ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್ ಅನ್ನ ತಗೊಬಂದಿನಿ. ಸಖತ್ತಾಗಿದೆ. 2 ಗ್ರಾಮ್ ಗೋಲ್ಡ್ದು. ಇದೆಲ್ಲ ಪ್ಯೂರ್ ಕಾಪರ್ ಬೇಸ್ಡ್ ಸೆಟ್ಟು ಸ್ನೇಹಿತರೆ. ನೋಡಿ, ಪರ್ಲಲ್ಲಿದೆ, ಗ್ರೀನ್ ಸ್ಟೋನಲ್ಲಿದೆ ಮತ್ತು ಪಿಂಕ್ ಸ್ಟೋನಲ್ಲಿದೆ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಈ ನೋಡಿ, ಎಷ್ಟು ಚೆನ್ನಾಗಿದೆ. ಕೆಳಗಡೆ ಬಂದು ಪರ್ಲ್ ಇದ್ರೆ ಮೇಲ್ಗಡೆ ಗ್ರೀನ್ ಸ್ಟೋನ್ ಕೊಟ್ಟಿದ್ದಾರೆ. ನಂತರ ಆ ಕಡೆ ಈ ಕಡೆ ಬಂದು ಗಂಡ ಬೇರುಂಡ ಡಿಸೈನನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಮಧ್ಯೆ ಪಿಂಕ್ ಸ್ಟೋನ್ ಇದೆ. ಮೇಲ್ಗಡೆ ನೋಡಿ, ಅದ್ಭುತವಾಗಿದೆ ಅಲ್ಲ? ಇದರಲ್ಲೇ ಸ್ವಲ್ಪ ಡಿಸೈನನ್ನು ಚೇಂಜ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಗ್ರೀನ್ ಸ್ಟೋನು, ಗ್ರೀನ್ ಕ್ರಿಸ್ಟಲ್ಲು, ಅದಕ್ಕೆ ವೈಟ್ ಸ್ಟೋನನ್ನು ಹಾಕಿ ಮಿಡ್ಲಲ್ಲಿ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಸುತ್ತಲೂ ಪೀಕಾಕ್ ಒಂದು ಫೇಸನ್ನು ಹಾಕಿದ್ದಾರೆ. ಆನಂತರ ಗ್ರೀನ್ ಸ್ಟೋನನ್ನು ಹಾಕಿ ಮೇಲ್ಗಡೆ ನೋಡಿ, ಸಖತ್ತಾಗಿದೆ ಅಲ್ಲ? ನೋಡಿ, ಬೊಂಬಾಟಾಗಿದೆ. ಮತ್ತು ಇದನ್ನು ಆಫರಲ್ಲಿ ಜಸ್ಟ್ 250ಗೆ ಜುಮ್ಕಾ ಕೊಡ್ತಾ ಇದ್ದೀವಿ. ನೆನಪಲ್ಲಿರಲಿ, ಇಯರಿಂಗ್ಸ್ ಎಲ್ಲ ಇದು ಜುಮ್ಕಾನ 250 ಕೊಡ್ತಿದ್ದೀವಿ. ಅದು ಕೂಡ 2 ಇಯರ್ಸ್ ವಾರಂಟಿ ಇರೋದು. ಮತ್ತು ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಬರೋದಿಲ್ಲ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ಕ್ಯಾಶ್ ಆನ್ ಡೆಲಿವರಿ ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡಿ. ಮತ್ತು ನೀವು ಏನು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಫೇಮಸ್ ಒಂದು ಚೈನನ್ನು ತಗೊಬಂದಿದ್ದೀನಿ. ಪರ್ಲ್ ಕಮ್ ಮಣಿಗಳಿರುವಂಥದ್ದು. ಇದು ಪಂಚಲೋಹದ್ದು, ನೆನಪಲ್ಲಿರಲಿ. ಲಾಸ್ಟ್ ಟೈಮ್ ಬಂದು ಹಾಲ್ ಮಣಿಗಳನ್ನು ತರಿಸಿದ್ರೆ, ಈ ಸಾರಿ ಬಂದು ಕ್ರೀಮಿಶ್ ಮಣಿಗಳನ್ನು ತರಿಸಿದ್ದೀನಿ. ಸಖತ್ತಾಗಿದೆ ನೋಡಿ, ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಮತ್ತು ಈ ಕ್ರೀಮಿಶ್ ಮಣಿಗಳಿಗೆ ನಿಧಾನಕ್ಕೆ ಗಮನಿಸಿ, ಕ್ಯಾಪಿಂಗ್ ಆಗಿದೆ. ಸೊ ತುಂಬಾ ಚೆನ್ನಾಗಿದೆ. ಎಕ್ಸಾಕ್ಟ್ 30 ಇಂಚಸ್ ಬರುತ್ತೆ ಸ್ನೇಹಿತರೆ. ನೋಡಿ, ಡಬಲ್ ಲೈನ್ ಬರುತ್ತೆ. ನೋಡಿ, ಮೂರು ಗುಂಡು ಮಣಿ ಆದರೆ ಮೂರು ಕ್ರೀಮಿಶ್ ಪರ್ಲು. ನೋಡಿ ಮಣಿಗಳು, ನೋಡಿ ಮಣಿಗಳು ಸುಮ್ಮನೆ ಡಾಟ್ ಮಣಿಗಳಲ್ಲ, ಇದೆಲ್ಲದನ್ನು ಕೂಡ ಡೆಕೋರೇಷನ್ ಆಗಿರೋದು, ಡಿಸೈನ್ ಮಾಡಿರುವಂಥ ಮಣಿಗಳಿದ್ದಾವೆ. ಸಖತ್ತಾಗಿದೆ. ಮಿಡ್ಲಲ್ಲಿ ನೋಡಿ, ನೀವು ಈ ಥರ ತುಂಬ ಕಸ್ಟಮರ್ ಕೇಳ್ತೀರಾ, ಹಾಗೆ ಮಾಡಿಸಿದ್ದೀನಿ. ಸಖತ್ತಾಗಿದೆ ಕ್ವಾಲಿಟಿ. ಇದನ್ನು ಪೆಂಡೆಂಟ್ಗೆ ಅಥವಾ ನೀವು ಹಾಗೆ ಕೂಡ ಹಾಕೊಂಡ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇತ್ತೀಚೆಗಂತೂ ಈ ಥರ ಮಣಿಗಳದ್ದು ಸರ ತುಂಬಾ ಟ್ರೆಂಡಿ ಆಗಿದೆ ಅಂತ ಹೇಳ್ಬೋದು. ಮತ್ತು ಆ್ಯಸ್ it is ನಾನು ಅದೇ ರೇಟಲ್ಲಿ ಕೊಡ್ತಾ ಇದ್ದೀನಿ. 2 ಇಯರ್ಸ್ ವಾರಂಟಿ ಇದೆ. ಜಸ್ಟ್ 450ಗೆ ಒಂದು ಚೈನನ್ನು, ಅಂದರೆ ಡಬಲ್ ಲೈನ್ 30 ಇಂಚಸ್ ಚೈನನ್ನು ಕೊಡ್ತಾ ಇದ್ದೀನಿ. ಈ ಥರ ಆಫರ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ತುಂಬ ಕಡಿಮೆ ಇದೆ ಸ್ಟಾಕ್. ನೋಡಿ, ಇಷ್ಟೇ ಇರೋದು. ಆಲ್ಮೋಸ್ಟ್ ಒಂದು 40 ಪೀಸ್ ಬಂದಿರ್ಬೋದು ಅಷ್ಟೇ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಪೆಂಡೆಂಟ್ ನೆಕ್ಲೆಸ್ ಅನ್ನ ತಗೊಂಡಿದ್ದೀನಿ. ಸಖತ್ತಾಗಿದೆ ನೋಡಿ. ಪೆಂಡೆಂಟ್ ನೋಡಿ, ಹಾರ್ಟ್ ಶೇಪ್ ಪೆಂಡೆಂಟು. ಫುಲ್ ಸುತ್ತಲೂ ಹಾರ್ಟ್ಗಳನ್ನೇ ಹಾಕಿದ್ದಾರೆ. ಮಿಡ್ಲಲ್ಲಿ ಸುತ್ತಲೂ ಚಕ್ರ ಥರ ವೈಟ್ ಸ್ಟೋನನ್ನು ಹಾಕಿ, ಮಿಡ್ಲಲ್ಲಿ ಪಿಂಕ್ ಅಂಡ್ ಗ್ರೀನ್ ಸ್ಟೋನಲ್ಲಿ ಫ್ಲವರನ್ನು ಮಾಡಿದ್ದಾರೆ. ಅದ್ಭುತವಾಗಿದೆ ಸ್ನೇಹಿತರೆ. ಫ್ಲವರ್ ಹಾರ್ಟ್ ಪೆಂಡೆಂಟ್ ಅಂತಲೇ ಹೇಳ್ಬೋದು. ಮತ್ತು ಹಾರ್ಟ್ ಮೇಲೆ ನಿಧಾನಕ್ಕೆ ಗಮನಿಸಿ, ಲಕ್ಷ್ಮಿಯನ್ನು ಕೂರಿಸಿದ್ದಾರೆ. ಸಖತ್ತಾಗಿದೆ. ಯುನಿಕ್ ಡಿಸೈನ್ ಅಂತ ಹೇಳ್ಬೋದು. ಮತ್ತು ಪಟ್ಟಿ ಚೈನ್ ಅಂತೂ ತುಂಬ ದಪ್ಪ ಪಟ್ಟಿಯನ್ನು ಕೊಟ್ಟಿದ್ದಾರೆ. ಸಖತ್ತಾಗಿದೆ. ಲೆಂತ್ ಆಫ್ the ಪಟ್ಟಿನೂ ಕೂಡ ತುಂಬ ದೊಡ್ಡದಿದೆ.
ಮತ್ತು ಇಯರಿಂಗ್ಸ್ ನೋಡಿ ಸ್ನೇಹಿತರೆ, ಅದು ಕೂಡ ಹಾರ್ಟ್ ಶೇಪಲ್ಲೇ ಮಿಡ್ಲಲ್ಲಿ ಲಕ್ಷ್ಮಿಯನ್ನು ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸ್ತಿದೆ. ಪುಷಪ್ ಟೈಪು ಸ್ನೇಹಿತರೆ, ಥ್ರೆಡ್ ಟೈಪ್ ಅಲ್ಲ. ಸೂಪರ್ ಆಗಿದೆ ನಕ್ಲೆಸ್ ಮಾತ್ರ, ಬೊಂಬಾಟ ಆಗಿದೆ. ಮತ್ತು ಇದರ ರೇಟ್ ಕೇಳೋದಾದರೆ just 300 with 2 years warranty. ಮತ್ತು ಇದು ಬಂದು ಬೇಸ್ಡ್ ಆನ್ ಕಾಪರ್ ಸೆಟ್ಟು ಸ್ನೇಹಿತರೆ. ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರೋದ್ರಿಂದ ಇವತ್ತೆಲ್ಲ 20 ವರ್ಷ ಹಾಕೊಂಡ್ರು ಕೂಡ ಯಾವುದೇ ಕಾರಣಕ್ಕೂ ಶೇಡ್ ಆಗಲ್ಲ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಸೂಪರ್ ಆಗಿರೋಂಥ ಹವಳ ಕಮ್ ಪರ್ಲನ್ನು ಹಾಕಿಸಿದ್ದೀನಿ. ಸಖತ್ತಾಗಿದೆ. ಇದಂತೂ ಇತ್ತೀಚೆಗೆ ಟ್ರೆಂಡಿಂಗಲ್ಲಿರುವಂತಹ ಒಂದು ಹಾರ ಅಂತ ಹೇಳ್ಬೋದು. 30 ಇಂಚಸ್ ಇದೆ ನೋಡಿ. ಮೂರು ಹವಳಗಳು, ಎರಡು pearl. Pearl gold come creamish pearl ಸ್ನೇಹಿತರೆ. ಹವಳಗಳು ಅಷ್ಟೇ, ಹೆವಿ ಕ್ವಾಲಿಟಿ ಹವಳಗಳು. ಸೊ ಲೋಕಲ್ ಹವಳಗಳಲ್ಲ ಸ್ನೇಹಿತರೆ, ಹೆವಿ ಆಗಿದೆ. ಇದೆಲ್ಲದಕ್ಕೂ 5 ವರ್ಷ ವಾರಂಟಿ. ಈ ತರಹ ಒಂದು ಸರಗಳು ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಟ್ರೆಂಡಿಂಗ್. ಹಾಕ್ಕೊಂಡ್ರೆ ಮಾತ್ರ ಹೈಲೈಟಾಗಿ ಕಾಣಿಸುತ್ತೆ. ಬ್ಯಾಕ್ ಸೈಡ್ಗೆ ಚೈನನ್ನು ಕೊಟ್ಟಿರ್ತಾರೆ. ನೀವು ಬೇಕಂದರೆ ಎಕ್ಸ್ಟ್ರಾ ಚೈನ್ ಬೇಕಂದರೆ ತೊಗೋಬೇಕಾಗತ್ತೆ, ಇಲ್ಲ ದಾರ ಬೇಕಂದ್ರೂ ತೊಗೋಬೇಕಾಗತ್ತೆ. ಯಾಕೆಂದರೆ ಚೈನ್ ತುಂಬ ಚಿಕ್ಕದು ಕೊಟ್ಟಿದ್ದಾರೆ, ನೆನಪಲ್ಲಿರಲಿ. ತುಂಬಾ ಚೆನ್ನಾಗಿದೆ ನೋಡಿ. ಎಷ್ಟು ಲೆಂತ್ ಇದೆ ಅಂದರೆ ತುಂಬ ಲೆಂತ್ ಇದೆ ನೋಡಿ. ಲಾಸ್ಟಲ್ಲಿ ಜಾಯ್ನಿಂಗಲ್ಲಿ ಜಾಸ್ತಿ ಹವಳಗಳನ್ನು ಹಾಕಿದ್ದಾರೆ. ಸಖತ್ತಾಗಿದೆ ಅಲ್ಲ? 30 ಇಂಚ್ ಬರುತ್ತೆ. ನೀವು ಎಕ್ಸ್ಟ್ರಾ ದಾರ ಅಥವಾ ಚೈನನ್ನು ತೊಗೊಂಬಿಟ್ರಂತೂ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ, ನಾನು ಕುಳ್ಳುಕಿದ್ದೀನಿ ಅಂದರೆ ಇಷ್ಟೇ ಸಾಕಾಗುತ್ತೆ. ಸೊ ಇದೆಲ್ಲದಕ್ಕೂ 5 ವರ್ಷ warranty, all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ಮತ್ತು ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು, ನಮ್ಮ ವೆಬ್ಸೈಟಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ವೆಬ್ಸೈಟಲ್ಲಿ 5% ಡಿಸ್ಕೌಂಟ್ ಇರುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ 1100ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಫಸ್ಟ್ ಕ್ವಾಲಿಟಿ ಏಡಿ ಸ್ಟೋನಲ್ಲಿ ಒಂದು ನೆಕ್ಲೆಸ್ ಅನ್ನ ತಗೊಂಬಂದಿನಿ. ಅದ್ಭುತವಾಗಿದೆ. ಮಿರ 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 ಅಂತ ಮಿಂಚ್ತಾ ಇದೆ ನೋಡಿ. ಕೆಳಗಡೆ ನೋಡಿ, ಹಾಕಿರೋದು ಪರ್ಲ್ಗಳೆಲ್ಲ ಸೂಪರ್ ಆಗಿದೆ. ಮತ್ತೆ ಸುತ್ತಲೂ ವೈಟ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಸಂಪೂರ್ಣ ಸ್ಟೋನಿಂದನೇ ತುಂಬಿಸ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಇದೊಂದು ನೆಕ್ಲೆಸ್ ಹಾಕೊಂಡ್ರೆ ಸಾಕು, ಸಕ್ಕತ್ತಾಗಿ ಕಾಣಿಸ್ತೀರಾ ಸ್ನೇಹಿತರೆ. ವೈಟ್ ಸ್ಟೋನನ್ನು ಒಂದು ಲೇಯರ್ ಹಾಕಿ ಮಿಡ್ಲಲ್ಲಿ ಡಾರ್ಕ್ ಮೆರೂನ್ ಸ್ಟೋನನ್ನು ಹಾಕಿದ್ದಾರೆ. ನಾರ್ಮಲಿ ಮೆರೂನ್ ಸ್ಟೋನ್ ತುಂಬ ಕಮ್ಮಿ ಬರೋದು, ಇದು ಮೆರೂನ್ ಸ್ಟೋನ್ ಬಂದಿದೆ. ಮತ್ತು ಮೇಲ್ಗಡೆ ನೋಡಿ, ಪೀಕಾಕ್ ಡಿಸೈನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕೆಳಗಡೆ ಒಂದು ಪರ್ಲ್ ಹಾಕಿದ್ದಾರೆ ಮತ್ತು ಫ್ಲವರ್ ಮಾಡಿದ್ದಾರೆ. ಒಂದು ದಪ್ಪದು ಮೆರೂನ್ ಸ್ಟೋನನ್ನು ಹಾಕಿದ್ದಾರೆ ಮತ್ತು ಸ್ಟೋನಲ್ಲೇ ಪೀಕಾಕನ್ನು ಮಾಡಿದ್ದಾರೆ ನೋಡಿ. ಪೀಕಾಕ್ ಕಣ್ಣಿಗೆ ಮಾತ್ರ ಪಿಂಕ್ ಸ್ಟೋನನ್ನು ಹಾಕಿ ಮೇಲ್ಗಡೆ ಒಂದು ಏಡಿ ಸ್ಟೋನನ್ನು ಹಾಕಿದ್ದಾರೆ. ಪಕ್ಕದಲ್ಲೆಲ್ಲ ಒಂದೊಂದು ಫ್ಲವರ್ಗಳನ್ನು ಇಟ್ಕೊಂಡು ಹೋಗಿದ್ದಾರೆ. ಸಕ್ಕತ್ತಾಗಿದೆ ಅಲ್ಲ ನೆಕ್ಲೆಸ್ಸು? ಬೊಂಬಾಟ ಇದೆ. ನನಗಂತೂ ತುಂಬಾ ಪರ್ಸ್ನಲಿ ಇಷ್ಟ ಆಯಿತು. ಮಿರ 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 ಅಂತ ಮಿಂಚ್ತಾ ಇದೆ. ಇವೆಲ್ಲ ಕಡಿಮೆ ಸ್ಟಾಕ್ ಇರೋದು ಸ್ನೇಹಿತರೆ, ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೋದು. ಅದಕ್ಕೆ ದೊಡ್ಡದು, ಸ್ವಲ್ಪ ದೊಡ್ಡವ್ರು ಹಾಕೊಳ್ಳೋದಕ್ಕೆ ಅಂತ ಲಾಂಗ್ ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ ನೋಡಿ, ಎಷ್ಟು ಲಾಂಗ್ ಇದೆ ಅಂತ. ಮತ್ತು ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ. ಸೊ ಆರಾಮಾಗಿ ದೊಡ್ಡವರು ಚಿಕ್ಕವರು ಇಬ್ಬರು ಯೂಸ್ ಮಾಡ್ಬೋದು. ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸನ್ನು ಕೊಟ್ಟಿದ್ದಾರೆ. ಮೂರು ಪರ್ಲನ್ನು ಹಾಕಿ ಸುತ್ತಲೂ ವೈಟ್ ಸ್ಟೋನ್ ಹಾಕಿ ಒಂಥರ ನಾಮ ಟೈಪು ಮೆರೂನ್ ಸ್ಟೋನನ್ನು ಹಾಕಿದ್ದಾರೆ. ಪುಷಪ್ ಟೈಪ್ ಇದೆ ಇಯರಿಂಗ್ಸು. ರೇಟ್ ಕೇಳೋದಾದರೆ just 600 with all over Karnataka free shipping. Cash on delivery ಸಿಗೋದಿಲ್ಲ ಸ್ನೇಹಿತರೆ. ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡಿ. ಮತ್ತು ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಮತ್ತೆ ಮಾನ್ಸ್ಟರ್ ಪೆಂಡೆಂಟ್ ನೆಕ್ಲೆಸ್ ಬಂದಿದೆ ಸ್ನೇಹಿತರೆ. ಅದರಲ್ಲೂ ಕೂಡ ಡಾರ್ಕ್ ಪಿಂಕ್ ಸ್ಟೋನ್ ಬಂದಿದೆ. ಲಾಸ್ಟ್ ಟೈಮ್ ಗ್ರೀನ್ ಸ್ಟೋನ್ ಬಂತು, ಜಸ್ಟ್ ಒನ್ ಅವರಲ್ಲಿ ಸ್ಟಾಕ್ ಔಟ್ ಆಯಿತು. ದಯವಿಟ್ಟು ಡಿಲೇ ಮಾಡಬೇಡಿ. ಯಾರಿಗಿಷ್ಟ ಆಗುತ್ತೆ ಫಟ್ ಅಂತ ಪೇಮೆಂಟ್ ಮಾಡ್ಬಿಟ್ಟು ಆಮೇಲೆ ಬೇರೆ ಏನು ಬೇಕಾದರೂ ಕೇಳ್ಕೊಳ್ಳಿ. ನೋಡಿ ಹೆಂಗಿದೆ ಅಂತ. ದಪ್ಪದು ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಕೆಳಗಡೆ ನೋಡಿ, ಫೌಂಟೇನ್ ಟೈಪ್ ಮಾಡಿದ್ದಾರೆ. ಡಬಲ್ ಲೇಯರ್ ಸ್ಟೋನಲ್ಲೇ ಮಾಡಿದ್ದಾರೆ. ಮತ್ತು ಕೆಳಗಡೆ ಸ್ಟಾರನ್ನು ಕೊಟ್ಟಿದ್ದಾರೆ. ಮತ್ತು ಇದು ನೋಡಿ, ಮೇಲ್ಗಡೆ ಮಾನ್ಸ್ಟರನ್ನು ಹೆಂಗೆ ಕ್ರಿಯೇಟ್ ಮಾಡಿದ್ದಾರೆ. ಒಂಥರ ಆ ಕಡೆ ಈ ಕಡೆ ಎಲಿಫೆಂಟ್ ಫೇಸ್ ಥರನೂ ಕಾಣಿಸುತ್ತೆ, ಮಾನ್ಸ್ಟರ್ ಥರನೂ ಕಾಣಿಸುತ್ತೆ. ಮಿಡ್ಲಲ್ಲಿ ವೈಟ್ ಸ್ಟೋನನ್ನು ಹಾಕಿದ್ದಾರೆ, ಸಖತ್ತಾಗಿದೆ. ಮತ್ತು ಈ ಪೆಂಡೆಂಟು ರಿಮೂವೇಬಲ್ ನೋಡಿ, ಚೈನಿಂದ ತೆಗಿಬೋದು ಮತ್ತು ಹಾಕ್ಬೋದು. ಚೈನಿನೂ ಅಷ್ಟೇ ಚೆನ್ನಾಗಿದೆ, ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ, ಸಖತ್ತಾಗಿದೆ. ಮತ್ತು ಮಾನ್ಸ್ಟರ್ದನೇ ಇಯರಿಂಗ್ಸ್ನು ಕೂಡ ಕೊಟ್ಟಿದ್ದಾರೆ. ಇಯರಿಂಗ್ಸ್ ನೋಡಿ, ಸೇಮ್ ಇದೇನಿದೆ ಪೆಂಡೆಂಟು ಅದೇ ಥರ ಇಯರಿಂಗ್ಸ್ ಮಾಡಿದ್ದಾರೆ. ಮೇಲ್ಗಡೆ ಮಾತ್ರ ಒಂದು ಫ್ಲವರ್ ಕೊಟ್ಟಿದ್ದಾರೆ. ಮತ್ತು ಇದಕ್ಕೆ ಪುಷಪ್ ಟೈಪ್ ಇಯರಿಂಗ್ಸು ನೆನಪಲ್ಲಿರಲಿ. ಇದೆಲ್ಲ 2 ಇಯರ್ಸ್ ವಾರಂಟಿ. ಇದು ಏಡಿ ಸ್ಟೋನನ್ನು ಬಳಸಿ ಮಾಡಿರುವಂತಹ ನೆಕ್ಲೆಸ್ಸು ಸ್ನೇಹಿತರೆ, ಹೆವಿ ಕ್ವಾಲಿಟಿ. ಮತ್ತು ಕಾಪರ್ ಬೇಸ್ಡ್ ಆಗಿರೋದ್ರಿಂದ ನಿಮಗೆ ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗೋದು ಅಥವಾ ಶೇಡ್ ಆಗೋದು ಆ ಥರ ಚಾನ್ಸಸ್ಸೇ ಇಲ್ಲ. ಇನ್ ಕೇಸ್ 2 ಇಯರ್ಸಲ್ಲಿ ಶೇಡ್ ಆದರೆ ಎಕ್ಸ್ಚೇಂಜ್ ಮಾಡಿಕೊಟ್ಬಿಡ್ತೀವಿ. ಬ್ಯಾಕ್ ಸೈಡ್ ದಾರಾನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳೋದಾದರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಜಸ್ಟ್ 300 ರುಪೀಸ್ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ರೇಟ್ ಕೇಳಿದ್ರೆ ಜಸ್ಟ್ 300. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ತ್ರೀ ಲೇಯರ್ ದಪ್ಪ ದಪ್ಪ ಪರ್ಲ್ದು ಹಾರನ್ನು ತಗೊಂಬಂದಿದ್ದೀನಿ. ಪರ್ಲ್ಗಳನ್ನು ನೋಡ್ತಾ ಇದ್ದೀರಲ್ಲ, ಗೋಲ್ಡ್ ಕಮ್ ಕ್ರೀಮಿಶ್ ಪರ್ಲ್ ಇರುವಂಥದ್ದು. ಮತ್ತು ಮಧ್ಯೆ ಮಧ್ಯೆ ಗೋಲ್ಡ್ ಬಾಲ್ಸನ್ನು ಕೂಡ ಹಾಕಿದ್ದಾರೆ. ಮೋಪನ್ನು ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ. ಸ್ಟೋನಲ್ಲಿ ಮಾಡಿದ್ದಾರೆ, ಏಡಿ ಸ್ಟೋನ್ದು. ನೋಡ್ತಾ ಇರ್ಬೋದು, ಲೈಟನ್ ಬೆಳಕಿಗೆ ಮಿರ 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 ಅಂತ ಮಿಂಚ್ತಾ ಇದೆ. ಸುತ್ತಲೂ ಪಿಂಕ್ ಸ್ಟೋನ್ ಹಾಕಿ ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಹಾಕಿದ್ದಾರೆ. ಮತ್ತು ಕೆಳಗಡೆ ಒಂಥರ ಪಟ್ಟಿ ಥರ ಒಂದು ಗ್ರೀನ್ ಸ್ಟೋನಲ್ಲೇ ಮಾಡಿದ್ದಾರೆ. ಮೇಲ್ಗಡೆನೂ ಪಟ್ಟಿ ಥರ ಗ್ರೀನ್ ಸ್ಟೋನಲ್ಲಿ ಮಾಡಿದ್ದಾರೆ. ಮತ್ತು ಪರ್ಲನ್ನು ಮೇಲ್ಗಡೆ ಸಿಂಗಲ್ ಲೈನ್ ಹಾಕಿದ್ದಾರೆ. ದಪ್ಪ ದಪ್ಪು ಪರ್ಲು ಸ್ನೇಹಿತರೆ. ಇದೆಲ್ಲಾನು ನೈಲಾನ್ ದಾರದಲ್ಲಿ ಪೋಣಿಸಿರೋದ್ರಿಂದ ದಾರ ಕಟ್ಟಾಗುವಂಥ ಚಾನ್ಸಸ್ಸೇ ಇಲ್ಲ. ಚಿನ್ನ ಎಲ್ಲಾನು ಇದೇ ದಾರದಲ್ಲಿ ಪೋಣಿಸೋದು. ಮತ್ತು ಮೇಲ್ಗಡೆ 1 ಗ್ರಾಮ್ ಗೋಲ್ಡು ಎಕ್ಸ್ಟ್ರಾ ಚೈನನ್ನು, ಲೆಂತ್ ಆಫ್ the chain ದೊಡ್ಡದಿದೆ. ಮತ್ತು ಇದಕ್ಕೆ ಎರಡು ಸೈಡನ್ನು ಮೋಪ್ ಹಾಕಿದ್ದಾರೆ. ಇದನ್ನು ಬರೀ ಸ್ಯಾರಿ ಮೇಲೆ ಹಾಕೋಬೇಕು, ಡ್ರೆಸ್ ಮೇಲೆ ಹಾಕೋಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಲೇಡೀಸೇ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಕುರ್ತಾನ ಹಾಕೊಂಡಾಗ ಜೆಂಟ್ಸ್ ಕೂಡ ಯೂಸ್ ಮಾಡ್ಬೋದು. ರಾಜನ್ ಥರ ಕಾಣಿಸ್ತಾರೆ. ಸಖತ್ತಾಗಿದೆ. 2 ಇನ್ 1 ಅಂತಲೇ ಹೇಳ್ಬೋದು. ಮತ್ತು ಇದರ ರೇಟ್ ಕೇಳೋದಾದರೆ, ಇದು 5 ಇಯರ್ಸ್ ವಾರಂಟಿ ಇರುತ್ತೆ. Rate 1300 with all over Karnataka free shipping. Cash on delivery ಇಲ್ಲ.
Length of the chain almost 30 inches ಬರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಏಡಿ ಸ್ಟೋನ್ ಅಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಪಿಂಕ್ ಅಂಡ್ ವೈಟ್ ಸ್ಟೋನ್ದು ಇಯರಿಂಗ್ಸ್ ಅನ್ನ ತಗೊಬಂದಿನಿ. ಸ್ಟಡ್ ಅಂತ ಹೇಳ್ಬೋದು. ಸಖತ್ತಾಗಿದೆ, ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಆಗಿದೆ. ನೋಡ್ತಾ ಇದ್ದೀರಲ್ಲ, ಮಿರ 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 ಅಂತ ಮಿಂಚ್ತಾ ಇದೆ. 1 ಗ್ರಾಮ್ ಗೋಲ್ಡಲ್ಲಿ ಮಾಡಿಸಿದ್ವಿ. ಸಖತ್ತಾಗಿದೆ ನೋಡಿ. ಇದು ಥ್ರೆಡ್ ಟೈಪ್ ಸ್ನೇಹಿತರೆ, ಸೂಪರ್ ಆಗಿದೆ. ಮತ್ತು ಇದಕ್ಕೆಲ್ಲದಕ್ಕೂ ಒನ್ ಇಯರ್ ವಾರಂಟಿ ಇರುತ್ತೆ, with all over Karnataka free shipping. Cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ ಸ್ನೇಹಿತರೆ. ರೇಟ್ ಕೇಳೋದಾದರೆ ಜಸ್ಟ್ 200 ರುಪೀಸ್ಗೆ ಒಂದು ಪೇರ್ ಸಿಗ್ತಾ ಇದೆ, ನೆನಪಲ್ಲಿರಲಿ. ಇದನ್ನು ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ಗೆ ಹಾಕಬಾರ್ದು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್.